ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇಷ್ಟು ದಿವಸ ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕೆ ಅಂತ ನಿಮಗೆಲ್ರಿಗೂ ಗೊತ್ತಿರುತ್ತೆ. ಹಾಗಾಗಿ ನನ್ನ ಶ್ರೀಮಂತದ ಹಾಗೂ ನಮ್ಮ ಪಾಪು ನಾಮಕರಣದ ಸಣ್ಣ ಕ್ಲಿಪ್ಪಿಂಗ್ಸನ್ನು ಹಾಕಿದ್ದೀನಿ, ನೋಡಿ ಹೇಗಿದೆ ಅಂತ ತಿಳಿಸಿ.
ಹೌದಾ? ಆಯ್ತು ಆಯ್ತಕ್ಕ.
ಮಂಗಳಾರತಿ ಎತ್ತಿರಿ.
ಸೀತಾದೇವಿಗೆ
ಎಬ್ರಿಸ್ಬಿಟ್ರ ಗೌರಿನಾ?
ಅದಾದಮೇಲೆ ಸ್ಮಾಲ್ ಫೋಟೋ ಶೂಟ್ ಮಾಡ್ಕೊಂಡಿದ್ವಿ. ಮತ್ತು ಹಾಸ್ಪಿಟ್ಲಲ್ಲಿ ಇದ್ದಿದ್ದು ಸಣ್ಣ ಪುಟ್ಟ ಫೋಟೋ ಆ್ಯಡ್ ಮಾಡಿದ್ದೀನಿ.
ಅಲ್ಲೇ ಕಟ್ ಮಾಡ್ಕೊಳ್ಳಿ.
ಅವನಿಗಿಂತ ಚುರುಕಾಯ್ತಾನೆ. ದೊಡ್ಡ ಮಕ್ಕಳು ಒಂದ್ ಸ್ವಲ್ಪ ಮಂದ.
ಕೆಳಗಡೆ ಬಡದ್ಬಿಡ್ರಿ ಅವ್ರ ಈ ಕಡೆ.
ನೀವು ಎತ್ಕೊಂಡು ಕೆಳಗಡೆಯಿಂದ ಕೊಡಿ.
ಕೆಳಗಡೆ
ಆಯ್ತದಾ?
ಫೋನ್ ಆಯ್ತವ? ಓಹೋ, ಕಿತ್ತೋಯ್ತಾ? ಕೊಡು, ಹಾಕೊಡಪ್ಪ ಹಾಕೊಡಪ್ಪ.
ಈಗ ಗುಂಟ್ಕಲ್ಲ ಕೆಳಕ್ಕೆ ಕೈ ಹಾಕಿ ಎಲ್ಲಾರು ಅಷ್ಟೇ. ಆ ಮಗುನ ಹಾಕಿ.
ಮಗುನ್ ಮನ್ಸರಿ ಈಗ. ಮಗನ್ ಮನ್ಸಿ ಆಸದ ಬಟ್ಟೆ.
ಇಬ್ರು ಮೂರು ಜನ ಹಿಡ್ಕೊಂಡು.
ಮೂರು ಜನ ಹಿಡ್ಕೊಂಡು ಹಾಕ್ರಿ ಮಗನ. ನೀನು ಆ ಕಡೆ, ನೀನು ಈ ಕಡೆ. ಹಾ.
ಮೂರ್ ಸರಿ ಎತ್ತ ಎತ್ತ ಹೆಂಗೆ ಹೆಂಗೆ ಮಡಗಿ.
ಮೂರು ಸತಿ ಎತ್ಕೊಳ್ಳಿ, ಮೂರು ಸತಿ ಮಡಗಿ.
ಈಗ ಮನೆ ಕಂಬಿಡ್ತೀವಿ ಇವತ್ತು ತೊಟ್ಲಲ್ಲಿ.
ತೊಟ್ಲಲ್ಲಿ.
ಹಾಂ.
ನನ್ನ ಮೊಮ್ಮಗ ಆಕಳಿಸ್ತಾವನ ಆಕಳಿಸ್ತಾವನ, ಯಾರು ಪತ್ತೆ ಅನ್ಕೊಂಡವ್ರು? ಅತ್ತೆ ತಿರಗೋದು ಅನ್ಕೊಂಡವ್ರು ನೀನು.
ಹ್ಞೂ.
ಆ ಕಡೆ ಎತ್ಕೊಳ್ಳಿ.
ಮಂಜಕ್ಕ, ಒಳಗಡೆ ದೀಪ ಹಚ್ಚ ಬರಲ್ಲ ಸ್ವಾಮಿ.
ದೀಪ ಹಚ್ಚಿ.
ಒಳಗಡೆ ದೀಪ ಹಚ್ಚ.
ಇಂಜೆಕ್ಷನ್ ಬೇರೆ ಹಾಕ್ಬಿಟ್ರಲ್ಲ.
ಎಲ್ಲಿ?
ಐತೆ ಬಿಡು.
ನನ್ನ ಮಗನ ಇಕ್ಕೋಗಿ ರೆಡಿ ಮಾಡ್ತಿಲ್ಲ ಇಲ್ಲಿಗೆ.
ಇಲ್ಲ.
ತಡಿ.